ಇದನ್ನ ನೀವು ನಾವು ಕಲ್ತ್ಬಿಡೋಣ. ನ್ಯೂ ಮೈಂಡ್ ಸೆಟ್, ಹೊಸ ಮೈಂಡ್ ಸೆಟ್ ಬರೋದು ಸೈಕಾಲಜಿ ಹೇಳುತ್ತೆ. ಇದಕ್ಕೇನು ವರ್ಷಗಟ್ಟಲೆ ಬೇಕಾಗಿಲ್ಲ. ಎಷ್ಟು ಟೈಮ್ ಸಾಕು? ಎಷ್ಟು ಟೈಮ್ ಸಾಕು? ಅಲ್ಲಿ ಬರ್ದಿದೀವಲ್ಲ, ಓದಿದ್ರೆ ಆಯ್ತು ಅಷ್ಟೇ. New mind set one day, one ಡೇನಲ್ಲಿ new mind set ಬರುತ್ತೆ. ಇವತ್ತು ಇಡೀ ದಿನ ಪ್ರೋಗ್ರಾಮ್ ಇಂದ ಇನ್ನೇನ್ ಕಲಿಯೋದ್ ಬೇಕಾಗಿಲ್ಲ, ಹೊಸ ಮನಸ್ಥಿತಿನ ವರ್ಷಗಟ್ಟಲೆ ಬೇಕಾಗಿಲ್ಲ. ಇವತ್ತು ನಾನು ಕಮಿಟ್ ಆಗೋದಂದ್ರೆ ಒನ್ ಡೇನಲ್ಲಿ ಬರುತ್ತೆ ಅಂತ. ಬಟ್ ಇವತ್ತು ಅನ್ಕೊಂಡು ಹೋದ್ರಿ, ನಾನೊಂದು ಸೂತ್ರ ಹೇಳ್ತಾ ಇರ್ತೀನಿ, ಮುಂದೆ ಹೇಳ್ತೀನಿ. ಈಗ 5 ಗಂಟೆಗೆ ಏಳೋದ್ರಿಂದ ಮಾತ್ರ ಉದ್ಧಾರ ಆಗ್ತೀರಾ, 5 AM club ಎದ್ದೇಳ್ರಿ ಅಂತೇಳಿ. ಆದ್ರೆ 5 ಗಂಟೆಗೆ ಹೇಳಕ್ಕಾಗಲ್ಲ. ಹೇಳಕ್ಕಾಗಲ್ಲ ಯಾಕೆಂದ್ರೆ 5 ಗಂಟೆಗೆ ಏಳುವುದು ಒಂದು ಹ್ಯಾಬಿಟ್, ಅದು ಒನ್ ಡೇಗೆ ಬರಲ್ಲ. ನೀವು ಹ್ಯಾಬಿಟ್ ಕಲಿಬೇಕು ಅಂದ್ರೆ ಎಷ್ಟು ದಿನ ಎಫರ್ಟ್ ಮಾಡ್ಬೇಕು? 21 days. Any new habit. ನೀವು ಈಗಿರೋಂಥವ್ರು ಹೊಸದು ನಿಮ್ಮ ಬಾಡಿಗೆ ಹೊಂದ್ಕೊಳ್ಳದೆ ಇರೋಂಥ ಹ್ಯಾಬಿಟ್ ಕಲಿಬೇಕು ಅಂತ ಅಂದ್ರು 21 ದಿನ ಪ್ರಯತ್ನ ಮಾಡಿದ್ರೆ new habit you can learn. And then new skill, ಹೊಸದಾದ ಒಂದು ಕೌಶಲ್ಯ ಕಲಿಬೇಕು. ನಿಮಗೆ ಇವತ್ತಿನವರೆಗೂ ಗೊತ್ತಿಲ್ಲ, ಸೈಕಲ್ ಹೊಡಿಯಕ್ ಬರ್ತಾ ಇಲ್ಲ, ಸೈಕಲ್ ಹೊಡಿಯಕ್ ಕಲಿಬೇಕು. ಸ್ವಿಮ್ ಮಾಡಕ್ ಬರ್ತಾ ಇಲ್ಲ, ಸ್ವಿಮ್ ಮಾಡಕ್ ಕಲಿಬೇಕು. ಯಾವ್ದೋ ಕಂಪ್ಯೂಟರ್ ಆಪರೇಟ್ ಮಾಡಕ್ ಬರ್ತಾ ಇಲ್ಲ, ಮಾಡೋದ್ ಕಲಿಬೇಕು ಅಂದ್ರೆ 90 ಡೇಸ್ ಎಫರ್ಟ್ ಹಾಕಿದ್ರೆ ಹೊಸ ಸ್ಕಿಲ್ ಕೂಡ ನಿಮಗೆ ಬರುತ್ತೆ. ಹೊಸ ಸ್ಕಿಲ್ ಬರುತ್ತೆ, you can upgrade yourself. And new body. ಹುಡುಗ ಹುಡುಗಿಯರು ತುಂಬಾ ವೀಕ್ ಇದೀರಾ ನೀವು, ಸ್ಟ್ರಾಂಗ್ ಇಲ್ಲ. ನಿಮ್ಮ ಅಪ್ಪ ಅಮ್ಮ ಹೇಳ್ದಂಗ್ ತಿಂತಾ ಇಲ್ಲ, ನಿಮಗೆ ಮನ್ಸಿಗೆ ಬಂದಾಗ ತಿಂತಾ ಇದ್ದೀರಾ. ತಿನ್ನೋದಕ್ಕೂ ಒಂದ್ ಟೈಮ್ ಇರುತ್ತೆ, ಬೆಳಿಗ್ಗೆ ಎಷ್ಟೊತ್ತಿಗೆ ತಿನ್ಬೇಕು, ಮಧ್ಯಾಹ್ನ ಎಷ್ಟು ತಿನ್ಬೇಕು, ರಾತ್ರಿ ಎಷ್ಟು ತಿನ್ಬೇಕು ಅಂತ. ನೀವು 10 ಗಂಟೆಗೆ IPL 10:30 ಮುಗಿದ ಮೇಲೆ ಬಂದು ಊಟ ತಿಂತಾ ಇರ್ತೀರಾ. ಅದನ್ನು ನಾವೆಲ್ಲ ಚಿಕ್ಕ ಹುಡುಗರಿಂದ ಮಾತಾಡ್ತೀವಿ, ಏನ್ ತಿನ್ನೋ ಟೈಮ್ ಇದು ಅಂದ್ರೆ ದೆವ್ವಗಳು ಊಟ ಮಾಡೋ ಟೈಮ್ ಅಂತ. ಇವತ್ತು ಬಹಳಷ್ಟು ಜನ 10, 10:30 ಊಟ ಮಾಡ್ತಾ ಇದ್ದೀರಾ. ಇಂಥ ಕೆಟ್ಟ ಹ್ಯಾಬಿಟ್ ಎಲ್ಲ ಬಿಟ್ಕೊಂಡು ರೈಟ್ ಟೈಮಿಗೆ ತಿನ್ಕೊಂಡು ರೈಟ್ ಟೈಮಿಗೆ ನೀವು ಬಾಡಿಗೆ ಒಂದಷ್ಟು ವರ್ಕೌಟ್ ಕೊಟ್ರೆ ಅಂದ್ರೆ ನ್ಯೂ ಶೇಪ್, ಹೊಸ ಬಾಡಿ ಬರುತ್ತೆ. ಹೊಸ ಬಾಡಿ ಬರೋದೇನು ಇಮಿಡಿಯೇಟ್ ನಾಳೆ ಬೆಳಗ್ಗೆ ಬರಲ್ಲ, ಅದು that takes time 180 days.